Hi ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನೀವು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ನನ್ನ ಹೆಸರು ಕಾವ್ಯ. ನಾನು ಆಸ್ಟ್ರೇಲಿಯಾಯಿಂದ ಕನ್ನಡ ವೀಡಿಯೋಸ್ನ ಮಾಡ್ತಾ ಇದ್ದೀನಿ. ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈಗ ನಾವು ಹೊರಟಿದ್ದೀವಿ ಒಂದು ಪ್ಲೇಸ್ಗೆ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅನ್ನೋದನ್ನ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಹೇಳ್ತೀನಿ. ಮತ್ತು ಇವತ್ತೇನಪ್ಪ ಇವತ್ತಿನ ಬ್ಲಾಗಲ್ಲಿ ಅಂದರೆ ನಾನು ತುಂಬ ವೀಡಿಯೋಸ್ನ ಕ್ಲಿಪ್ಪಿಂಗ್ಸ್ ಎಲ್ಲನೂ ತೊಗೊಂಡು ಇಟ್ಕೊಂಡಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಬಿಟ್ಟು. ಅದನ್ನೆಲ್ಲನೂ ನಿಮ್ಮ ಮುಂದೆ ಇವತ್ತು ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ನೀವು ಕೂಡ ನೋಡಿ ಎಂಜಾಯ್ ಮಾಡಿ. ಮತ್ತು ಇಲ್ಲಿ ಬಗ್ಗೆ ಒಂದಷ್ಟು ವಿಷಯಗಳನ್ನ ನೀವು ಕೂಡ ತಿಳ್ಕೊಬೋದು, ಮತ್ತು ಜಾಗಗಳನ್ನೆಲ್ಲ ನೋಡ್ಬೋದು ಈ ವಿಡಿಯೋದಲ್ಲಿ. ಹಾಗಿದ್ರೆ ಯಾರನ್ನು ಸ್ಕಿಪ್ ಮಾಡದೆ ವಿಡಿಯೋನ ಎಂಡ್ ತನಕ ನೋಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಕ್ಯಾಟ್ ಬಂದು ಕೂತಿದೆ ನಮ್ಮ ಮನೆ, ತಾವು ನೋಡ್ತಾ ಇರ್ಬೋದು, ಬ್ಲ್ಯಾಕ್ ಕಲರ್. ಇದು ಬಂದು ಕಾಯಿನ್ ಲ್ಯಾಂಡ್ರಿ ಅಂತ ಹೇಳಿ, ನಮ್ದು ಏನಾದ್ರು ಬಟ್ಟೆ ವಾಶ್ ಮಾಡೋದಿದ್ರೆ ಮತ್ತು ಡ್ರೈ ಮಾಡೋದಿದ್ರೆ ಇಲ್ಲಿ ಬಂದು ಇಷ್ಟು ಡಾಲರ್ ಅಂತ ಹಾಕಿ ನಾವು ಮಾಡ್ಕೋಬೋದು. ನಂದೊಂದು ಸ್ವಲ್ಪ ಬಟ್ಟೆ ವಾಶ್ ಆಗಿತ್ತು, ಆದರೆ ಡ್ರೈ ಆಗಿರಲಿಲ್ಲ. ಹಾಗಾಗಿ ಇಲ್ಲಿ ಡ್ರೈ ಮಾಡೋಣ ಅಂತ ಬಂದಿದ್ದೀನಿ. ವಿಂಟರ್ ಇರೋದ್ರಿಂದ ಇಲ್ಲಿ ಬಿಸಿಲು ಜಾಸ್ತಿ ಬರಲ್ಲ, ಹಾಗಾಗಿ ಡ್ರೈ ಮಾಡ್ಕೊಳ್ಳೋದೇನಾದ್ರು ಇತ್ತು ಅಂದರೆ ಇಲ್ಲಿ ಆರಾಮ್ಸೆ ಡ್ರೈ ಮಾಡ್ಕೋಬೋದು. ಹಾಗೆ ನಾನು ಬಟ್ಟೆ ಎಲ್ಲ ಡ್ರೈ ಹಾಕಿದ್ಮೇಲೆ ಸಿಟೀಲಿ ಸ್ವಲ್ಪ ಕೆಲಸ ಇತ್ತು ಅಂತ ಬಂದಿದ್ವಿ. ಇಲ್ಲಿ ನೈಟ್ ವ್ಯೂನ ನೋಡ್ತಾ ಇರ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಹಾಗಾಗಿ ಇದೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ, ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವು ಈಗ ಹೊರಡೋ ಅಷ್ಟರಲ್ಲಿ ನಮ್ಮದು ಬಟ್ಟೆನ ನಾವು ಡ್ರೈಗೆ ಹಾಕಿದ್ವಲ್ಲ, ಅದು ರೆಡಿ ಇರುತ್ತೆ. ಅದನ್ನು ಹಾಗೆ ತೊಗೊಂಡು ನನ್ನ ಮಗಳಿಗೆ ಪಿಜ್ಜಾ ಕೇಳ್ತಿದ್ಲು, ಅದನ್ನು ಕೂಡ ಬುಕ್ ಮಾಡಿದೆ. ಅದನ್ನು ಪಿಕ್ ಮಾಡಿಕೊಂಡು ಈಗ ಹೋಗೋದು ಈ ಬ್ಯೂಟಿಫುಲ್ ವ್ಯೂನೆಲ್ಲ ನೋಡಿಕೊಂಡು. ಈಗ ಪಿಜ್ಜಾ ಏನು ಆರ್ಡರ್ ಮಾಡಿದ್ವಿ, ಈಗ ಪಿಕ್ ಮಾಡೋಕ್ಕೆ ಅಂತ ಬಂದಿದ್ದೀವಿ. ನನ್ನ ಮಗಳಿಗೆ ಇಲ್ಲಿ ಪಿಜ್ಜಾ ಅಂದರೆ ತುಂಬಾ ಇಷ್ಟ. ಯಾಕೆ ಅಂದರೆ ಇಲ್ಲಿ ಬೇಸು ತುಂಬಾ ತಿನ್ನಾಗಿರುತ್ತೆ, ಹಾಗಾಗಿ ಅವಳಿಗೆ ತುಂಬಾ ಲೈಕ್ ಆಗುತ್ತೆ. ಅದಕ್ಕೆ ಅಂತ ಹೇಳಿ ಇಲ್ಲಿ ತೊಗೊಳೋಕ್ಕೆ ಬಂದಿದ್ದೀವಿ. ಜೊತೆಗೆ ಪಿಜ್ಜಾ ಜೊತೆಗೆ ಒಂದು ಚಿಕ್ಕ ಟೇಬಲ್ ಥರ ಏನೋ ಕೊಟ್ಟಿರ್ತಾರೆ, ಅದು ಕೂಡ ಅವಳಿಗೆ ತುಂಬ ಲೈಕ್ ಆಗುತ್ತೆ. ಹಾಗಾಗಿ ಇಲ್ಲೇ ತೊಗೊಳ್ಳೋಣ ಅಂತ ಹೇಳ್ತಾ ಇರ್ತಾಳೆ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಈಗ ಪಿಜ್ಜಾನ ಇಲ್ಲಿ ಪಿಕ್ ಮಾಡೋಕ್ಕೆ ಬಂದಿದ್ದೀವಿ.
ಹಾಗೆ ನನ್ನ ಮಗಳಂತೂ ಪಿಜ್ಜಾ ಎಷ್ಟು ಬೇಗ ರೆಡಿ ಆಗುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದಾಳೆ. ಇಲ್ಲಿ ನೋಡ್ತಾ ಇರ್ಬೋದು ಹೇಗೆ ಹೋಗಿ ನೋಡ್ತಾ ಇದ್ದಾಳೆ ಅಂತ. ಅಂತೂ ಇಂತೂ ನಮ್ಮ ಪಿಜ್ಜಾ ಅಂತೂ ರೆಡಿ ಆಯಿತು. ಇನ್ನೇನು ಇವಾಗ ತಗೊಂಡು ಮನೆಗೆ ಹೊರಡ್ತಾ ಇದ್ದೀವಿ. ಹಾಗೆ ಇದು next day morning nine A M, ಮಳೆ ಬಂದು ನಿಂತಿದೆ, ನೋಡ್ತಾ ಇರ್ಬೋದು. ನನ್ನ ಫ್ರೆಂಡ್ಸ್ ಕೇಳ್ತಿದ್ರು ಇಲ್ಲೆಲ್ಲ waste management ಹೇಗೆ ಮಾಡ್ತಾರೆ ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ವಾರದಲ್ಲಿ ಒಂದು ದಿನ ನಮ್ಮ ಡಸ್ಟ್ಬಿನ್ಸ್ ಏನಿರುತ್ತೆ ಮನೆ ಮುಂದೆ ತಂದು ಇಟ್ಟಿರ್ತೀವಿ. ರೀಸೈಕಲ್ ಆಗಿರ್ಬೋದು ಮತ್ತು ವೇಸ್ಟ್ ಆಗಿರ್ಬೋದು, ಈ ಥರ ಮನೆ ಮುಂದೆ ಇಟ್ಟಿರ್ತೀವಿ. ಮಾರ್ನಿಂಗ್ ಎನಿ ಟೈಮ್ ಅವ್ರು ಬಂದು ಇದನ್ನು ತೊಗೊಂಡೋಗ್ತಾರೆ.
ಏನೋ ಕವರ್ ಇಟ್ಟಿದ್ದಾರೆ.
ಎಲ್ಲಿ ಚಿನ್ನು, ಎಲ್ಲಿಟ್ಟಿದ್ದಾರೆ
ಇಲ್ಲಿ ಅಲ್ಲಿ
ನೋಡೋಣ ಏನಿದೆ ಅಂತ.
ಹ್ಮ್ ನೋಡೋಣ.
ಬಾ,
ಇದು ಇದು ನನ್ನ ಆಟ ಸಾಮಾನು.
ನಿಂಗೆ ಆಟ ಸಾಮಾನು ಬಂದಿದ್ಯಾ?
ಹ್ಮ್
ನಡಿ ನೋಡೋಣ ಏನಿದೆ ಅಂತ.
ಹ್ಮ್ ಸರಿ, ಆಯ್ತು.
ತಗೋ ಕವರು, ಬಾ ಎತ್ಕೊ. ಹ್ಞೂ ನಡಿ ತಗೊಂಡು ಏನಿದೆ ನೋಡೋಣ. ಹ್ಞೂ ನಮ್ಮ ತ್ರಿಷಿಕಾ ಬೇಬಿ ಅವಾಗ್ಲಿಂದ ವೆಯ್ಟ್ ಮಾಡ್ತಾನೇ ಇದ್ದಾಳೆ, ಹೋಗಿ ಡೋರ್ ಹತ್ರ ನೋಡೋದು ಬರೋದು. ಹಾಗಾಗಿ ಈ ಪಾರ್ಸಲ್ ಬಂದಿದ ತಕ್ಷಣ ಅವಳಿಗೆ ಏನೋ ಬುಕ್ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದಾಳೆ. ಅವಳಿಗೆ ಬಂದು ಅಮೆಜಾನ್ನಲ್ಲಿ ಏನೋ ಒಂದು ಬುಕ್ ಮಾಡಿದ್ದಾರೆ, ಹಾಗಾಗಿ ಅವಳು ಅದನ್ನು ವೆಯ್ಟ್ ಮಾಡ್ತಾ ಇದ್ದಾಳೆ. ಏನು ಅಂತ ಮುಂದೆ ಹೇಳ್ತೀನಿ. ಇದು ಬಂದು ಟೀಮು ಆ್ಯಪಲ್ಲಿ ಬುಕ್ ಮಾಡಿರೋದು. ಅವಳಿಗೆ ಡೈಲಿ ಯೂಸ್ಗೆ ಅಂತ ಒಂದಷ್ಟು ಡ್ರೆಸ್ಗಳನ್ನ ಬುಕ್ ಮಾಡಿದ್ದಾರೆ. ನಿಮಗೂ ಆಲ್ರೆಡಿ ಗೊತ್ತಿರ್ಬೋದು ಟೀಮು ಆ್ಯಪ್ ಬಗ್ಗೆ. ಇಲ್ಲಿ ಒಂದು ಆಟೋ ಕೂಡ ಬುಕ್ ಮಾಡಿದ್ದಾರೆ, ತುಂಬ ಕ್ಯೂಟಾಗಿದೆ. ಅವಳಿಗೆ ಆಟೋ ಹೇಗಿದೆ ಅಂತ ನೋಡಿಲ್ವಂತೆ ಅವಳು, ಹಾಗಾಗಿ ಅದನ್ನು ಕೂಡ ಬುಕ್ ಮಾಡಿದರು. ಇಲ್ಲಿ ಒಂದು ಚಿಕ್ಕದು ಬ್ಲೆಂಡರ್ ಕೂಡ ಬುಕ್ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಜಿಂಜರ್ ಗಾರ್ಲಿಕ್ ಏನಾದರೂ ಅರ್ಜೆಂಟಾಗಿ ಪೇಸ್ಟ್ ಮಾಡೋದಕ್ಕೆ ಮತ್ತು ಮೆಣಸು ಜೀರಿಗೆ ಎಲ್ಲ ಪೌಡರ್ ಮಾಡ್ಕೊಳ್ಳೋದಕ್ಕೆ ಏನಕ್ಕಾದರೂ ಯೂಸ್ ಮಾಡ್ಕೋಬೋದು. ಚಾರ್ಜಿಂಗ್ ಮಾಡಿ ಇಟ್ಟಿದ್ರೆ ಎನಿ ಟೈಮ್ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಹಾಗಾಗಿ ಇದನ್ನು ನಾನು ತರಿಸ್ಕೊಂಡಿದ್ದೀನಿ, ಹೇಗೆ ಯೂಸ್ ಆಗುತ್ತೆ ಅಂತ ನೋಡೋಣ ಇದು. ಹಾಗೆ ಇದ್ರದ್ದು ಪ್ರೈಸ್ ಕೂಡ ತುಂಬ ರೀಸನಬಲ್ ಆಗಿದೆ. ಚಾರ್ಜಿಂಗ್ ವೈರ್ ಕೂಡ ಕೊಟ್ಟಿದ್ದಾರೆ, ನಮಗೆ ಯಾವಾಗ ಬೇಕಾವಾಗ ಚಾರ್ಜ್ ಮಾಡಿ ಮಡಿಕೊಂಡಿದ್ರೆ ಉಪಯೋಗ ಆಗುತ್ತೆ. ಹಾಗೆ ನಾವು ಒಂದು ಲಾಂಗ್ ಡ್ರೈವ್ ಹೋಗೋಣ ಅಂತ ಬಂದಿದ್ವಿ. ಒಂದು ಹೊಸ ಏರಿಯಾಗೆ, ಇಲ್ಲಿ ಹೊಸದಾಗಿ ಮನೆಗಳು ಕಟ್ತಾ ಇದ್ದಾರೆ, ನೋಡ್ತಾ ಇರ್ಬೋದು, ಆ ಏರಿಯಾಗೆ ಬಂದಿದ್ವಿ. ಹಾಗೆ ನಿಮಗೂ ಕೂಡ ಇಲ್ಲೆಲ್ಲ ಹೇಗೆ ಮನೆಗಳು ಕಟ್ತಾರೆ ಮತ್ತು ಮನೆಗಳೆಲ್ಲ ಹೇಗಿರುತ್ತೆ ತೋರ್ಸೋಣ ಅಂತ ಹೇಳಿ ವಿಡಿಯೋ ಮಾಡ್ತಿದ್ದೆ. ಬ್ಯೂಟಿಫುಲ್ ಸನ್ಸೆಟ್ ಆಗ್ತಾ ಇತ್ತು. ಇಲ್ಲಿ ಮನೆ ಒಂದು ಆಪೋಸಿಟ್ಟು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಸನ್ಸೆಟ್ ಆಗ್ತಾ ಇತ್ತು. ನನ್ನ ಮಗಳಿಗೆ ಸನ್ಸೆಟ್ ಆಗೋದಂದರೆ ತುಂಬಾ ಇಷ್ಟ, ಹಾಗಾಗಿ ಅಲ್ಲಿ ಅದನ್ನು ತೋರಿಸ್ಕೊಂಡು ಸ್ವಲ್ಪ ಹೊತ್ತು ನಿಂತಿದ್ವಿ.
ಆವಾಗಲೇ ಹೇಳ್ದಾಗೆ ಇದು ಹೊಸ ಏರಿಯಾ. ಇಲ್ಲಿ ನೋಡ್ತಿರ್ಬೋದು ಮನೆಗಳೆಲ್ಲ ಇನ್ನೂ ಕಟ್ಟುತ್ತಾ ಇದ್ದಾರೆ, ಕೆಲವೊಂದು ಮನೆಗಳು ರೆಡಿಯಾಗಿದೆ. ಇಲ್ಲಿ ಮನೆಗಳೆಲ್ಲ ವುಡನಲ್ಲಿ ಮತ್ತು ಗ್ಲಾಸ್ನ ಯೂಸ್ ಮಾಡಿ ಮನೆಗಳನ್ನ ಕಟ್ಟಿರ್ತಾರೆ. ನಿಮಗೆ ಲಾಸ್ಟ್ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಇಲ್ಲಿ ಯಾವುದೇ ಥರ ಬಿಸಿಲು, ಗಾಳಿ, ಮಳೆ ಯಾವುದಕ್ಕೂ ಜಗ್ಗಲ್ಲ. ಅದೇ ಏನು ಅರ್ಥ್ಕ್ವಿಕ್ ಆಗಿದ್ರೂ ಕೂಡ ಇದು ಮನೆ ಯಾವುದಕ್ಕೂ ಜಗ್ಗಲ್ಲ, ಅಷ್ಟು ಗಟ್ಟಿಯಾಗಿರುತ್ತೆ. ನಾನು ಬಂದಮೇಲೆ ನನಗೆ ಒಂದು ಎರಡು ಸಲ ಇಲ್ಲಿ ಭೂಮಿ ಕಂಪಿಸಿದ್ದು ಅನುಭವ ಆಗಿದೆ. ಬಟ್ ಏನು ತೊಂದರೆ ಆಗಿರೋದಿಲ್ಲ, ಭೂಮಿ ಅಲ್ಲಾಡ್ದಂಗೆ ಆಗಿರೋದನ್ನ ನಾನು ಕೂಡ ನೋಡಿದ್ದೀನಿ ಎರಡು ಸಲ. ಇದೆಲ್ಲನೂ ಅಂದರೆ ಇವಾಗ ರೀಸೆಂಟಾಗಿ ಒಂದು ಫೋರ್ ಫೈವ್ ಇಯರ್ಸ್ ಹಿಂದೆ ಆಗಿರೋ ಅಂಥ ಹೊಸ ಮನೆಗಳು ಇದೆಲ್ಲನೂ. ನನಗೆ ಈ ಥರ ಮನೆಗಳನ್ನೆಲ್ಲ ಅವಾಗ ಅವಾಗ ಒಂದು ಲಾಂಗ್ ಡ್ರೈವ್ ಹೋದಾಗ ಯಾವ್ಯಾವ ಥರ ಇರುತ್ತೆ ಇಲ್ಲಿ ಡಿಸೈನ್ಸ್ ಮನೆಗಳು ಅನ್ನೋದನ್ನೆಲ್ಲ ನನಗೆ ತುಂಬ ನೋಡ್ತಾ ಇರ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ, ಒಂದಕ್ಕಿಂತ ಒಂದು ಮನೆಗಳನ್ನ ಇಲ್ಲಿ ನೋಡ್ತಾ ಇರ್ಬೋದು. ಹಾಗೆ ಇಲ್ಲಿ ನಮ್ಮೂರಲ್ಲಿ ಹೇಗೆ ನಾವು ಒಂದು ರೋಡ್ ಮೇಲೆ ಡಿಪೆಂಡ್ ಆಗಿರುತ್ತೆ ಮತ್ತು ಏರಿಯಾ ವೈಸ್ ಡಿಪೆಂಡ್ ಆಗಿರುತ್ತೋ ರೇಟ್ ಎಲ್ಲನೂ, ಹಾಗೆ ಕೂಡ ಇಲ್ಲೂ ಇರುತ್ತೆ. ನಾವಿರೋದು ಇವಾಗ ಸ್ವಲ್ಪ ಹಳೆ ಏರಿಯಾ, ಬಟ್ ಇದೆಲ್ಲನೂ ಹೊಸ ಮನೆಗಳು, ಹೊಸ ಏರಿಯಾಗಳು, ಅದು ಏರಿಯಾ ಮೇಲೆ ಡಿಪೆಂಡ್ ಆಗಿರುತ್ತೆ ಇಲ್ಲಿ ಯಾವ ಥರ ಪ್ರೈಸ್ ಇರುತ್ತೆ ಮನೆಗಳದ್ದು ಅಂತ ಹೇಳ್ಬಿಟ್ಟು. ನಮ್ಮೂರಲ್ಲಿ ಹೇಗಿರುತ್ತೋ ಹಾಗೆ ಇಲ್ಲೂ ಕೂಡ. ಹಾಗೆ ಈಗ ಒಂದು ದೊಡ್ಡ ಲಾಂಗ್ ಡ್ರೈವ್ ಕೂಡ ಹೋಗ್ಬಿಟ್ಟು ಬಂದ್ವಿ. ನಿಮಗೂ ಕೂಡ ಇಲ್ಲಿ ಮನೆಗಳೆಲ್ಲ ಹೇಗಿರುತ್ತೆ ಅನ್ನೋದನ್ನ ತೋರಿಸ್ದಾಗ ಆಯಿತು. ನನ್ನ ಮಗಳಿಗೂ ಕೂಡ ಒಂದು ಸ್ವಲ್ಪ ಟೈಮ್ ಪಾಸ್ ಆಯಿತು. ಅವಳಿಗೆ ಏನು ಬುಕ್ ಮಾಡಿದ್ದಾರೆ ಅದು ಬಂದಿಲ್ಲ ಅಂತ ಅವಳು ತುಂಬಾ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅವಳಿಗೊಂದು ಸ್ವಲ್ಪ ಸಮಾಧಾನ ಆಗಲಿ ಅಂತ ಹೇಳಿ ನಾವು ಈ ಥರ ಒಂದು ದೊಡ್ಡ ರೌಂಡ್ಗೆ ಬಂದಿದ್ವಿ. ಈಗ ಮುಗಿಸ್ಕೊಂಡು ಮನೆ ಹತ್ರ ಹೋಗ್ತಾ ಇದ್ದೀವಿ. ಅವಳ ಐಟಮ್ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡೋಣ ಹೋಗಿ. ಹಾಗೆ ಇಲ್ಲಿ ವಿಂಟರ್ ಇರೋದ್ರಿಂದ ಒಂದು ಫೈವ್ ಓ ಕ್ಲಾಕ್ ಅಷ್ಟೊತ್ತಿಗೆಲ್ಲ ಕತ್ಲಾಗ್ಬಿಡುತ್ತೆ. ನಾವು ಮನೆಗೆ ಹೋಗೋ ಅಷ್ಟರಲ್ಲಿ ಕತ್ಲಾಗ್ಬಿಡುತ್ತೆ, ಏನೋ ಗೊತ್ತಿಲ್ಲ. ಫೈವ್ ಓ ಕ್ಲಾಕ್ ಆಗ್ತಾ ಇದ್ದಂಗೆ ಫುಲ್ಲು ಕತ್ಲಾಗುತ್ತೆ. ಇವಾಗ ಜಸ್ಟ್ ಇನ್ನು three thirty four o'clock ಅಷ್ಟೇ. ಹಾಗೆ ನಾವು ಬರ್ತಾ ನಮ್ಮ ಮನೆ ಬ್ಯಾಕ್ ಸೈಡಲ್ಲಿ ಒಂದು ಲೇಕ್ ಇದೆ, ಅಲ್ಲಿ ಎಷ್ಟು ಡಕ್ಕುಗಳಿರುತ್ತೆ ಅಂತ ನೋಡ್ತಿರ್ಬೋದು. ತುಂಬ ಜನ ಇಲ್ಲಿ ಬಂದು ಟೈಮ್ ಸ್ಪೆಂಡ್ ಮಾಡ್ತಿರ್ತಾರೆ, ಮಕ್ಳಿಗೆಲ್ಲ ತೋರಿಸೋದು ಮಾಡೋದು ತುಂಬ ಮಾಡ್ತಿರ್ತಾರೆ. ನಾವು ಒಂದು ಇದಕ್ಕೊಂದು ಸ್ವಲ್ಪ ಧಾನ್ಯಗಳು ಆ ಥರ ಏನಾದ್ರು ತಂದು ಇಲ್ಲಿ ಹಾಕಿ ನನ್ನ ಮಗಳಿಗೆ ಒಂದು ಸ್ವಲ್ಪ ಹೊತ್ತು ಇಲ್ಲಿ ತೋರಿಸ್ಕೊಂಡು ಹೋಗೋಣ ಅಂತ ಬರ್ತಾನೆ ಇರ್ತೀವಿ. ಇದು ನಮ್ಮ ಮನೆ ಹಿಂದೆಗಡೆ ಇರೋ ಅಂತ ಲೇಕು.
ಅಂತೂ ಇಂತೂ ನನ್ನ ಮಗಳು ಬೆಳಗ್ಗೆಯಿಂದ ಕಾಯ್ತಿದ್ದಂಥ ಒಂದು ಪ್ರಾಡಕ್ಟ್ ಬಂತು. ಯಾವುದದು? ತುಂಬ ಬೆಳಗ್ಗೆಯಿಂದ ಇಷ್ಟೋ ತನಕ ಅವಳು ಕಾಯ್ತಿದ್ದಂಥದ್ದು. ಅವಳಿಗೆ ಅಂತ ಹೇಳಿ ಅವ್ರ ಪಪ್ಪ ಒಂದು ಮ್ಯಾಜಿಕ್ದು ಪೆನ್ನ ಬುಕ್ಕಿಂಗ್ ಮಾಡಿದ್ರು. ಏನಪ್ಪ ಈ ಪೆನ್ದು ಸ್ಪೆಷಾಲಿಟಿನ ಅದನ್ನು ತೋರಿಸ್ತೀನಿ ಬನ್ನಿ ನಿಮಗೂ ಕೂಡ. ಹಾಗೆ ಈ ಪೆನ್ನ ಹೇಗೆ ಯೂಸ್ ಮಾಡೋದು ಅನ್ನೋದನ್ನ ನೋಡೋಣ ಬನ್ನಿ. ನನ್ನ ಮಗಳಿಗೆ ಪೇಂಟಿಂಗ್ ಮಾಡೋದು ಅಂದರೆ ತುಂಬಾ ಇಷ್ಟ. ಯಾವಾಗ ನೋಡಿದ್ರು ಏನಾದರೂ ಸರಿ ಅವಳಿಗೆ ಏನು ಬರುತ್ತೋ ಅದನ್ನು ಪೇಂಟ್ ಮಾಡ್ತಾನೆ ಇರ್ತಾಳೆ. ಹಾಗಾಗಿ ಈ ಮ್ಯಾಜಿಕ್ ಪೆನ್ನ ಕೊಡಿಸಿದ್ರೆ ಅವಳು ಏನಾದರೂ ಯೂಸ್ ಮಾಡ್ಕೋತಾಳೆ ಅಂತ ಹೇಳಿ ತರಿಸಿದ್ವಿ. ಎರಡು ತಂದಿದ್ರು, ಒಂದು ಚಿಕ್ಕದು ಮತ್ತು ಒಂದು ದೊಡ್ಡದು ತರಿಸಿದ್ದಾರೆ. ನೋಡ್ತಾ ಇರ್ಬೋದು. ಒಂದನ್ನು ಎತ್ತಿಟ್ಟಿರ್ತೀನಿ ಅವಳಿಗೆ ಮುಂದಕ್ಕೆ ಏನಕ್ಕಾದರೂ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು. ಇವಾಗ ಒಂದು ಚಿಕ್ಕದನ್ನು ಹೇಗೆ ಯೂಸ್ ಮಾಡೋದು ಅಂತ ನೋಡೋಣ ಬನ್ನಿ. ನನ್ನ ಮಗಳಂತೂ ಫುಲ್ಲು ಖುಷಿ ಆಗ್ಬಿಟ್ಟಿದ್ದಾಳೆ ಆ ಪೆನ್ ಬಂದಿರೋದ್ರಿಂದ. ಎಷ್ಟೊತ್ತಿಗೆ ಡ್ರಾ ಮಾಡಿ ಬಿಡ್ತೀನಿ ಅಂತ ಅಂದ್ಬಿಟ್ಟು ಅವಳು ಖುಷಿನ ನೋಡ್ತಾ ಇರ್ಬೋದು. ಹಾಗೆ ನಮಗೆ ಯಾವ ಥರ ಪಿಕ್ಚರ್ ಬೇಕೋ ಆ ಥರ ಪಿಕ್ಚರ್ನ ನಾವು ಈ ಥರ ಸ್ಪೂನ್ ಮೇಲೆ ಡ್ರಾ ಮಾಡ್ಕೋಬೇಕು. ಅವರೇ ಒಂದು ಸ್ಪೂನ್ನ ಕೊಟ್ಟಿರ್ತಾರೆ. ನಾವು ಆ ಪಿಕ್ಚರ್ನ ಡ್ರಾ ಮಾಡಿಕೊಂಡು ಈ ಥರ ಒಂದು ಬೌಲಲ್ಲಿ ವಾಟರ್ ಇಟ್ಕೊಂಡು ಅದನ್ನು ನೈಂಟಿ ಡಿಗ್ರಿಲಿ ಬಿಡಬಾರ್ದು, ಒಂದು ಸ್ವಲ್ಪ ಕ್ರಾಸಾಗಿ ನೀರಲ್ಲಿ ಡಿಪ್ ಮಾಡಿದರೆ ಅದು ತುಂಬ ಚೆನ್ನಾಗಿ ನಾವು ಏನು ಡಿಸೈನ್ ಮಾಡಿರ್ತೀವೋ ಅದು ವಾಟರಲ್ಲಿ ಬರುತ್ತೆ. ಅದನ್ನು ಟ್ಯಾಟೋ ಆಗಿ ಕೂಡ ಯೂಸ್ ಮಾಡ್ಕೋಬೋದು. ಮಕ್ಳುಗಳಿಗೆ ತುಂಬಾ ಇಷ್ಟ ಆಗುತ್ತೆ. ಇದರದ್ದು ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಿಮ್ಮನೇಲೂ ಯಾರಾದರೂ ಮಕ್ಕಳಿದ್ರೆ ಇದು ತುಂಬ ಯೂಸ್ಫುಲ್ ಆಗುತ್ತೆ. ಹಾಗೆ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.